ಹ್ಞೂ ಹಾಯ್ ಫ್ರೆಂಡ್ಸ್, ಇದು ನಮ್ಮ ದೊಡ್ಡಪ್ಪ ಅವ್ರ ತೋಟದಲ್ಲಿ ಬಂದಿರೋದು, ಕೊಟ್ಟು ಕಳಿಸಿದ್ದಾರೆ. ಆದರೆ ಇನ್ನೂ ಆ್ಯಕ್ಚುಲಿ ಮಾ ಹಲಸಿನ ಹಣ್ಣು ಅಂದರೆ ನಂಗೆ ತುಂಬ ಇಷ್ಟ. ಹಣ್ಣಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಬೇಗ ಕಿತ್ತಿದ್ದಾರೆ. ಇದು ಬಂದು ಆಲ್ರೆಡಿ ಒನ್ ವೀಕ್ ಆಯಿತು. ಇವಾಗ ಕಟ್ ಮಾಡ್ತಾ ಇದ್ದೀವಿ, ಒಂದು ಸ್ವಲ್ಪ ಸ್ಮೆಲ್ ಬರ್ತಾನೆ ಇದೆ. ಇವಾಗ ನನ್ನ ಫೇವ್ರೇಟ್ ಹಲಸಿನ ಹಣ್ಣನ್ನ ನಾನು ಕಟ್ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಹಣ್ಣಾಗಿದೆಯಾ ಇಲ್ವಾ ಅಂತ ನನಗೂ ಗೊತ್ತಿಲ್ಲ, ಆದರೆ ಗಮ್ ಅನ್ನೋದು ಮಾತ್ರ ಆ ಟೆಂಪ್ಟೇಷನ್ ತಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ಅಂದರೆ ಅದು ಹಣ್ಣಾಗೋ ಗಂಟ ನಾನು ಕಾಯೋಕ್ಕೂ ಆಗಲ್ಲ. ಇದು ಇನ್ನೂ ಹಲಸಿನ ಹಣ್ಣೊಂದು ಕಾಲ ಬಂದಿಲ್ಲ ಅಲ್ವಾ? ಓ ಪರವಾಗಿಲ್ಲ, not bad. ಹಣ್ಣಾಗಿದೆ, ಸ್ವಲ್ಪ ಸ್ವಲ್ಪ ಹಣ್ಣಾಗಿದೆ, ಸ್ವಲ್ಪ ಸ್ವಲ್ಪ ಹಣ್ಣಾಗಿಲ್ಲ. ನನ್ನ ಕೈಗೆ ಎಣ್ಣೆ ಹಾಕ್ಕೊಂಡಿಲ್ಲ. ಅಮ್ಮ ಕೈಗೊಂದು ಸ್ವಲ್ಪ ಎಣ್ಣೆ ಕೊಡಮ್ಮ. ಆಲ್ರೆಡಿ ಒಂದು ಸ್ವಲ್ಪ ದಿನ ಒನ್ ವೀಕ್ ಆಗಿದೆ ಈಗ ಆಲ್ರೆಡಿ ಕಿತ್ತಿ. ಇದು ಹಣ್ಣಾದರೆ ಮರದ ಮೇಲೆ ಹಣ್ಣಾಗುವಂಥ ಮರ ಇದು. ಡಿಫ್ರೆಂಟಾಗಿದೆ, ಅಂದರೆ ತುಂಬ ಸ್ವೀಟ್ ಇರುತ್ತೆ. ಆದರೆ ಮ ಕಿತ್ತರೆ ಜಾಸ್ತಿ ಬೇಗ ಹಣ್ಣಾಗಲ್ಲ ಅಂತೆ. ಸ್ವಲ್ಪ ಬೆಂಡ್ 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 ಬೆಂಡು ಈ ಥರ ಅದು.
ಸುಮ್ಮನೆ ವೇಸ್ಟ್ ಮಾಡಬೇಡಿ, ಯೂಸ್ ಮಾಡಿ ಸುಮ್ಮನೆ.
ಅಯ್ಯೋ ಫ್ರೆಂಡ್ಸ್, ಹಲಸಿನ ಹಣ್ಣು ಕುಯ್ಬೇಕಾದ್ರೆ ಅಂಟು ಬರಬಾರ್ದು, ಕೈಗೆ ಅಂಟ್ಕೋಬಾರ್ದು ಅಂತ ಅಂದರೆ ಯಾವಾಗಲೂ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡಿದ್ದೀನಿ ಇವಾಗ. ಆದರೂ ಇದು ಇದಾಗ್ಬಿಟ್ಟಿದೆ ನನಗೆ, ತುಂಬ ಟೇಸ್ಟ್ ಇಲ್ಲ. ಆದ್ರೂ ನನಗೆ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ ಅಲ್ವಾ. ಇವಾಗ ಕಟ್ ಮಾಡಿಕೊಂಡು ಕೊಡ್ತೀನಿ. ನಾನು ಆ್ಯಕ್ಚುಲಿ ಇದನ್ನ ಡಿಫ್ರೆಂಟಾಗಿ ಕಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಅಂದರೆ ಕೆ ಅದು ಒಂದು ರೀಲ್ಸಲ್ಲಿ ಕಟ್ ಮಾಡ್ತಾರಲ್ಲ ಆ ಥರ. ಆದರೆ ಕಟ್ ಮಾಡಬೇಕಾದ್ರೆ ನನಗೆ ಯಾವಾಗಲೂ ಕಟ್ ಮಾಡ್ತೀವಲ್ಲ ಹಳೆ ಕಾಲದ ಥರನೇ ಕಟ್ ಮಾಡಿಬಿಟ್ಟೆ ನಾನು. ಇರಿ, ನನಗೆ ಕಟ್ ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ. ಹಿಂಗೆ ಮಾಡಿಬಿಟ್ಟು ಹಿಂಗೆ ಕಷ್ಟಪಟ್ಟು ಹಿಂಗೆ ಎಳೆದ್ರೆ ತೊಳೆಗಳೆಲ್ಲ ಬೀಜ ಬರ್ದೇ ಇರೋ ಥರ ಬರುತ್ತೆ. ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ತುಂಬ ಸ್ಟ್ರಾಂಗ್ ಇಲ್ಲ, ಅದಾಗಲ್ಲ, ಓ ಇದು ಹೋಗಲ್ಲ. ಸ್ವೀಟ್ ಕಡಿಮೆ ಇದ್ದರೆ ಇದಕ್ಕೆಲ್ಲ ಒಂದು ಸ್ವಲ್ಪ ಸಕ್ಕರೆ ತೆಂಗಿನಕಾಯಿ ಹಾಕ್ಕೊಂಡು ಇದು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ರಸಾಯನ ಏಕಾದಶಿಲಿ ರಸಾಯನ ಮಾಡ್ತಾಯಿದ್ವಿ ನಾವು. ಏಕಾದಶಿಲಿ ರಸಾಯನ ಅಂತ ಅಂದರೆ ಹಣ್ಣನ್ನ ಕಟ್ಬಿಟ್ಟು ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕೊಬ್ಬರಿ ತು ಇದು ತೆಂಗಿನಕಾಯಿ ತುರಿದು ಹಾಕ್ಬಿಟ್ಟು ಬಾಳೆಹಣ್ಣಿದ್ರೆ ಬಾಳೆಹಣ್ಣು ಹಾಕ್ಬಿಟ್ರೆ ಸಕ್ಕತ್ತಾಗಿರುತ್ತೆ ರಸಾಯನ. ಅದು ನೀವು ಎಷ್ಟು ಜನ ತಿಂದಿದ್ದೀರೋ ನನಗಂತೂ ಗೊತ್ತಿಲ್ಲ. ನಾವಂತೂ ಏಕಾದಶಿಲಿ ಯಾವಾಗಲೂ ಮಾಡ್ತೀವಿ. ಇನ್ನೇನು ನೆಕ್ಸ್ಟ್ ಬರ್ತಾ ಇದೆ ಏಕಾದಶಿಗೆ ಹಣ್ಣೆಲ್ಲ ಬರೋದು. ಶಿವರಾತ್ರಿ ಹಿಂದೆ ಮುಂದೆ ಬರುತ್ತೆ ಏಕಾದಶಿ. ಸೊ ಇನ್ನೂ ಹಣ್ಣಾಗಿಲ್ಲ, ಇದು ತುಂಬ ಸ್ವೀಟ್ ಬಂದಿಲ್ಲ. ಆದರೆ ಇದು ತುಂಬ ಸ್ವೀಟ್ ಇರುವಂಥ ಮರ. ಆದರೆ ಮೊದಲೇ ಕಿತ್ತಿರೋದ್ರಿಂದ ಅಟ್ಲೀಸ್ಟು ಯೆಲ್ಲೋ ಕಲರ್ ಆಗಿದೆ, ಆದರೆ ಬೆಂಡ್ ಬೆಂಡಿದೆ. ಓಕೆ ಫ್ರೆಂಡ್ಸ್, ನಾನು ತಿಂತಾ ಇರ್ತೀವಿ. ನೀವು ನೀವೇ ನಿಮ್ಮ ಮನೇಲಿ ಏನಾದ್ರು ಇದ್ದರೆ ತಗೊಳ್ತೀನಿ.
ನಿಮ್ಗೆ ಬೇಕು ಅಂದರೆ ನಮ್ಮ ಮನೆಗೆ ಬನ್ನಿ, ಕೊಡ್ತೀವಿ. ಇನ್ನೂ ಒಂದು ಹಣ್ಣಿದೆ. ಓಕೆನಾ? Bye friends.